ದಿನ ಇಕ್ಕಮಕ್ಕೇನು ಚೆನ್ನಾಗಿಲ್ ಕಣಮ್ಮ, ಬೇರೆ ತಗೋಬೇಕಾಗಿತ್ತು ನೋಡು. ಇವೆಲ್ಲ ಇಳೆ ಬಿಂದಿನ ಅಂತಾವು ಕುಸ್ರೆ ಅಂತ ಇವೆಲ್ಲ ಉದ್ರೋಗ್ತವೆ ಅನ್ಸಿತ್ತಿ. ಹ್ಞೂ ಬೇರೆ ತಗೋಬೇಕಾಗಿತ್ತು. ಸೀರೆನೋ ಚೆನ್ನಾಗೈತಮ್ಮ ಕಲರು, ಕಿವಿ ಕಿಕ್ಕಮ್ಮ ಬೇರೆ ತಗೋಬೇಕಾಗಿತ್ತು. ಇಲ್ಲ ಕಣಮ್ಮ, ಹೊಸ ಡಿಸೈನ್ ಇವು ಚೆನ್ನಾಗಿದ್ದಾವೆ. ಹ್ಞೂ ಅದಕ್ಕೇನೆ ಹೊಸ ಡಿಸೈನ್ ತಕೊಂಡೆ ಜುಮ್ಕಿನ. ತಿರ ನಾನೊಂದು ಜೊತೆ ತಾಮನ ನಂತಾಗೆ ದುಡ್ಡು ಐತಿ, ಯಾವಾಗನ ತಾಂತೀನಿ. ಹ್ಞೂ ನಮ್ಮ ಅಕ್ಕರೆಲ್ಲ ತಗೊಂಡೋಗಿ ಈಗ ಎಲ್ಲ ಹಾಳು ಮಾಡಿಕ್ಕಿರೋರು, ಇವಾಗ ನಾನು ತಾಂತೀನಿ. ಸದ್ಯಕ್ಕೆ ಹೊಸ ಡಿಸೈನ್ ಅಂತ ನಾನು ಇಷ್ಟಪಡ್ತಾಳೆ, ಚೆನ್ನಾಗಿದ್ದಾವೆ. ಹ್ಞೂ ಚೆನ್ನಾಗಿ ಕಾಣಿಸ್ತಾವ ಕಣಮ್ಮ ಇವು ಇಟ್ಕೊಂಡ್ರೆ. ಅಲ್ಲ ದಿನ ಇಕ್ಕಮ್ಮಕ್ಕಲ್ಲ ಇವು ಲೋಲಕ್ನಂತ ಇವೆಲ್ಲ ಉದುರೋಗ್ತವೆ ಅಮ್ಮಂಗಾಗುತ್ತೆ. ಹ್ಞೂ ಬೇರೆ ತಗೋಬೇಕಾಯ್ತು. ಸೀರೆ ಮಾತ್ರ ಭಾಳ ಚೆನ್ನಾಗೈತಮ್ಮ. ಎಷ್ಟು ಇದು ಸೀರೆ? ಐದು ಸಾವಿರದ ಎಂಟುನೂರು ಕಣಮ್ಮ ಇದು. ಹ್ಞೂ ನೀಲಿ ಕಲರ್ ಜಾಕೆಟ್ ಬಂದೈತೆ, ಗುಲಾಬಿ ಕಲರ್ ಸೀರೆ ಎಷ್ಟು ಸಖತ್ತಾಗೈತೆ ಅಂದ್ರೆ ಅಷ್ಟು ಚೆನ್ನಾಗೈತೆ ಇದು. ಹ್ಞೂ ಬ್ಲೌಸಲ್ಲಿ ಸುಳ್ ಉಡ್ಕೊಬಿಟ್ರೆ ಸಖತ್ತಾಗಿ ಕಾಮತ್ತೆ. ಐದು ಸಾವಿರದ ಎಂಟುನೂರು ನೋಡಮ್ಮ. ಯೋಟನ್ ರೇಟಿನ ಸೀರೆ ಕೊಡ್ಸ್ಯಾವನಮ್ಮ ನಿನ್ನ ತಮ್ಮ. ಅಬ್ಬಬ್ಬ, ಐದು ಸಾವಿರದ ಎಂಟುನೂರು ಅಂದ್ರೆ ಏನಾದ್ ಕಿವಕಿ ಕೆಮ್ಮಕ್ಕೆ ಓಟಾತಿ ಇವಕ್ಕೆ ಇವಕ್ಕೆ ನಲವತ್ತೆರಡು ಸಾವಿರ ಆಯಿತು. ಹ್ಞೂ ಬಂದ ಬಸ್ತಾಗ ಇದ್ದಾವೆ. ನಾನು ಬಿಡಪ್ಪ ಒಂದು ಮೂವತ್ತು ಸಾವಿರ ರೂಪಾಯಿನ ತಾಂತೀನಿ ಸಾಕು ಅಂದೆ. ಇಲ್ಲ ಯಾಕ ನಿನಗೆ ಇಷ್ಟಪಟ್ಟಿದ್ಯಾ ತಾನೇ ತಕ, ನೀನೇನು ದುಡ್ಡಿನ ಬಗ್ಗೆ ಚಿಂತೆನೇ ಮಾಡಬೇಡ ಅಂದ. ಹ್ಞೂ ಅದಕ್ಕೆ ತಕಂಡೆ. ಹಂಗಾರೆಲ್ಲ ನಿನಗೆ ಮುಗ್ದೈತು ಒಂದು ಐವತ್ತು ಸಾವಿರ. ಹ್ಞೂ ಮುಗೀತಮ್ಮ ಈಗ ಐದು ಸಾವಿರದ ಎಂಟುನೂರು ರೂಪಾಯಿ ಸೀರೆ, ನಲ್ವತ್ತೆರಡು ಸಾವಿರ ರೂಪಾಯಿನೂ ಕಿವೆ ಕಿಕ್ಕಮ್ಮ ಅವು. ಅಯ್ಯೋ ಅಯ್ಯೋ ಭಾಳ ಚೆನ್ನಾಗಿದಾವೆ, ಬಂದ ಬಸ್ತಾಗ ಇದಾವೆ ಅಮ್ಮ ಕಿವೆ ಕಿಕ್ಕಮ್ಮ. ಇವು ಸೈಡ್ನಾಗ ರಿಂಗ್ ಒಂದು ಜೊತೆ ತಗೊಂಡೆ, ಅವು ಇವು ಎರಡು ಸೇರಿ ನಲ್ವತ್ತೆರಡು ಸಾವಿರ ಆಯ್ತು. ಮೂವತ್ತೆಂಟು ಸಾವಿರ ಏನೋ ಆತಿವು. ಇನ್ನು ಸೈಡ್ನಾಗ್ಲವು ಇವು ನಾನು ಕಳ್ವಾರ್ದವಿದ್ವಲ್ಲ ಅವನ್ ತಾಂಡೆ, ಒಂದು ಮೂಗ್ನ ತಾಂಡೆ, ಒಂದು ಜೊತೆ ಕಾಲ್ ಚೈನ್ ತಾಂಡೆ, ಎಲ್ಲ ಸೇರಿ ನಲ್ವತ್ತೆರಡು ಸಾವಿರ ಬಂಗಾರದ ಅಂಗಡಿದಾತು. ಹ್ಞೂ ಐದು ಸಾವಿರದ ಎಂಟುನೂರು ಸೀರೆದು. ಹ್ಞೂ ತಿರ್ಗಾ ಅದು ಇದು ಒಂದೆರಡು ಜಾಕೆಟ್ಗಳು ಅವು ಇವು, ಅದೇ ಒಂಥರ ಗ್ಲಾಸ್ ಟೈಪು ಬ್ಲೌಸ್ ಬರುತ್ತೆ ನೋಡು, ಆ ಥರ ತಾಂಡು ಹೊಲಿಸ್ಕೊಂಬನ ಅಂತ ಪೀಸ್ ಎಲ್ಲನ ಕಟ್ ಮಾಡಿಸ್ಕೊಂಡೆ, ಅದೆಲ್ಲನ ಚೆನ್ನಾಗೇ ಕಾಣಿಸುತ್ತೆ ಅಂತ ಹೇಳಿ ತಗೊಂಡು ಎಲ್ಲ ಒಂದು ಐವತ್ತು ಸಾವಿರ ಮುಗಿಸಿದ್ನಮ್ಮ ನನಗೇನೆ. ಹ್ಞೂ ನನ್ನ ತಮ್ಮ ಎಷ್ಟು ಚೆನ್ನಾಗೆ <laughs> ಕೊಡ್ಸಿದಾನಲ್ವೇ ನನ್ನ ತಮ್ಮ, ನಿಜವಾಗ್ಲೂ ಇವತ್ತು ನನಗೆ ಗ್ರೇಟಪ್ಪ. ಹ್ಞೂ ಸೀರೆ ಮಾತ್ರ ಸೂಪರ್ ಆಗೈತೆ. ಅವನೇ ಕಣಮ್ಮ ಒಪ್ಪಿದ್ದು. <laughs> ನಾನು ಯಾವ್ಯಾವೋ ಒಪ್ತಿದ್ದೆ, ಬರೀ ಹಸ್ರುದೇ ನೋಡ್ತಿದ್ದೆ. ಅಕ್ಕ ನಿನ್ ತಗೋ ಹಸ್ರುದು ಐತೆ ಕಣೆ, ಹಸ್ರು ತಕಬೇಡ, ನಿನ್ನ ಹತ್ರ ಹಸ್ರು ಮಸ್ತಾಗಿದ್ದಾವೆ, ಅದಕ್ಕೆ ಇದು ಗುಲಾಬಿ ಕಲರ್ದು ನೀಲಿ ಬ್ಲೌಸ್ ಬಂದೈತಲ್ಲ ಇದನ್ನ ತಕ ಅಂತ ಹೇಳಿ ಅವನೇ ಕಣಮ್ಮ ಒಪ್ಪಿದ್ದೆ ಸೀರೆ ತಗೊಂಬಕ್ಕೆ. ಹ್ಞೂ ನಿಜವಾಗ್ಲೂ ಎಷ್ಟು ಚೆನ್ನಾಗೈತಲ್ವೇ, ನನಗಂತೂ ತುಂಬ ಇಷ್ಟ ಆಯಿತು ಕಣಮ್ಮ. ನನ್ನ ತಮ್ಮ ಒಪ್ಪಿ ಕೊಡ್ಸಿರೋ ಸೀರೆ ತುಂಬ ಇಷ್ಟ ಆಯಿತು. ಹ್ಞೂ ಸುಗುಣಮ್ಮ, ಯಾತ ತಕೊಂಬಂದಿದ್ಯಾ ಎಲ್ಲ ನೋಡ್ತಾ ಇದೀಯ ಹೊರಕ್ಕಿಕ್ಕೊಂಡು? ನನ್ನ ತಮ್ಮ ಕಣಕ, ನನ್ನ ತಮ್ಮ ರೇಷ್ಮೆ ಸೀರೆ ಕೊಡಿಸ್ತಾ, ರೇಷ್ಮೆ ಸೀರೆನೂ ಕಿವೆ ಕಿಕ್ಕಮ್ಮವು ಎಲ್ಲ ಕೊಡ್ಸಿ ಅವನಿ. ಹ್ಞೂ ಎಲ್ಲ ಇವತ್ತು ಕರ್ಕೊಂಡೋಗಿ ಎಲ್ಲ ಒಂದು ಐವತ್ತು ಸಾವಿರ ದುಡ್ಡು ಮುಗಿಸ್ಕೊಂಡ ಕಣಕ್ಕ ಪಾಪ. ಹ್ಞೂ ಹೆಂಗ ನನ್ನ ತಮ್ಮ ಒಳ್ಳೆ ಕಣಕ್ಕ, ನನ್ನ ತಮ್ಮನ ಹೆಂಡ್ತಿನೇ ಒಳ್ಳೆಳಲ್ಲ. ಏ ಅವಳು ಒಳ್ಳೆಳೆ ಅಮ್ಮ, ಒಂದಿಟ್ಟು ಸಿಟ್ಟು ಜಾಸ್ತಿ, ಏನು ಮಾಡ್ತೀಯ? ಓ ಅದಕ್ಕೆ ಖುಷಿಯಾಗ ಇದೆಯಾ ತಮ್ಮೆಲ್ಲ ಕೊಡ್ಸ್ಯಾವನೆ ಅಂತ. ಹ್ಞೂ ನೋಡಮ್ಮ ಎಲ್ಲ ಕೊಡ್ಸ್ಯಾವನೆ ತಮ್ಮ, ಹೆಂಗ ಸೈನ್ ಹಾಕಿ ಕೊಡ್ತಾಯಿ. ಹ್ಞೂ ಸೈನ್ ಹಾಕಿ ಹೊಲ ಮಾಡಿಸು. ಹ್ಞೂ ಕೊಡ್ಸಿಟ್ಕ ನಾನು ಹೆಂಗೆ ನೋಡ್ಕೊಂತ ನನಗೆ ರೇಷ್ಮೆ ಸೀರೆ. ನನಗೆ ನಮ್ಮ ಅಣ್ಣ ಯಾಕೆ ಕಾಸು ಕೊಡ್ಸೋದೇ ಇಲ್ಲ, ಯಾತು ಕೊಡ್ಸಲ್ಲ ಏನಿಲ್ಲ ಯಪ್ಪ. ನೋಡಿ ನಿಮ್ಮ ತಮ್ಮ ನೋಡಿದ್ರೆ ಸಂತೋಷ ಆಗುತ್ತೆ ಸುಗುಣಮ್ಮ, ನಿಜವಾಗ್ಲೂ ಅಕ್ಕ ತಂಗಿಯನ್ನೆಲ್ಲ ಅಂತ ಚೆನ್ನಾಗಿ ನೋಡ್ಕೊಂತಾನೆ, ಅವ್ನಿಗೆ ಆಸೆ ಐತೆ ಪಾಪ ನೀವೇನಿ. ಹ್ಞೂ ಅವನಿಗೆ ಅಕ್ಕ ತಂಗಿಯರ ಮೇಲೆ ಆಸೆ ಐತೆ ಕಣಮ್ಮ, ಪ್ರವೀಣ್ ನಿಜವಾಗ್ಲೂ ಆಸೆ ಐತಿ. ಹ್ಞೂ ನೀನೇ ಹ್ಞೂ ಸಿಟ್ ಮಾಡ್ಕೊಂಡಿದ್ದು ನಿಜವಾಗ್ಲೂ ನಮ್ಮ ಅಕ್ಕ ಅಂತ ಹೇಳಿ ಬೋಲ ಆಸೆ ಐತೆ ಕಣಮ್ಮ ಅವನಿಗೆ. ಹ್ಞೂ ನೋಡು ರೇಷ್ಮೆ ಸೀರೆ ಕಿವಿ ಕಿಕ್ಕಮ್ಮವೆಲ್ಲ ಕೊಡ್ಸ್ಯವನೆ ಅಂದರೆ ಆಸೆ ಇಲ್ದಲೆ ಕೊಡಿಸ್ತಾನೆ. ಹ್ಞೂ ಕಣಕ್ಕ, ಅವನಿಗೇನೋ ನನ್ನ ತಮ್ಮಗೆ ಆಸೆನೆ. ಹ್ಞೂ ನನ್ನ ತಮ್ಮ ಒಳ್ಳೆ ಕಣಕ್ಕ, ಬಿಡಾಕ ಸೈನ್ ಹಾಕ್ತೀನಿ, ಚೆನ್ನಾಗಿರ್ಲಿಲ್ಲ ಅವ್ನು ಚೆನ್ನಾಗಿರ್ಲಿಲ್ಲ, ನಾನೆಲ್ಲ ಸೈನ್ ಹಾಕ್ತೀನಿ. ಅವ್ನು ಯೋಟ ನಮ್ಮ ನಮಗೆ ಕೊಟ್ಟರು ಕೊಡಲಿಲ್ಲ ಅಂದರೂ ಅವನಿಗೆ ಹಾಕ್ತೀವಿ, ಅವ್ನು ಚೆನ್ನಾಗಿರ್ಲಮ್ಮ ನಮಗೆ. ಹ್ಞೂ ನೋಡು ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ, ನಮಗೋಸ್ಕರ ಹೆಂಡ್ತಿನೇ ದೂರ ಮಾಡ್ಕೊಂಡ. ಹ್ಞೂ ಒಳ್ಳೆ ನನ್ನ ತಮ್ಮ. ಹ್ಞೂ ನನ್ನ ತಮ್ಮನ ಮಕ ನೋಡ್ಕೊಂಡು ಹಾಕ್ತೀವಿ ಬಿಡಾಕ, ಅವಳ್ದೇ ಏನು ಲೆಕ್ಕ. ಹ್ಞೂ ಹಾಕ್ತೀವಿ, ಚೆನ್ನಾಗಿರ್ಲಿ ಹೇಳು. ಹ್ಞೂ ನಾವೇನು ಹಾಕ್ತೀವಿ ಇಲ್ಲ ಅಂಬಲ್ಲ, ಹಾಕ್ತೀವಿ. ಹ್ಞೂ ನನ್ನ ತಮ್ಮ ಚೆನ್ನಾಗಿದ್ರೆ ಸಾಕು ನಮಗೆ. ಹಾಕ್ತೀನಿ ಕಣಕ್ಕ, ಹಾಕ್ತೀನಿ. ಯಾತ ಕೊಡ್ಸಿ ಅವನ್ನೆಲ್ಲನ ಸುಗುಣಮ್ಮನ ತಮ್ಮ ಎಲ್ಲ ತಾಮ್ ಬಂದೇ ಇದ್ರ ಎಲ್ಲನ ತಮ್ಮ ಕೊಡ್ಸಿ ಕಣಮ್ಮ, ಕಿವಿ ಕಿಕ್ಕಮ್ಮ ಸೀರೆ ಎಲ್ಲ ಕೊಡ್ಸ್ಯವನ್ ಕಣ ರುಕ್ಕಮ್ಮ, ನಮ್ಮ ಸುಗುಣಂಗೆ ತಮ್ಮ ಕೊಡ್ಸ್ಯವನಿ. ನಾವು ಅವಾಗ ಕೇಳ್ತಿದ್ವಿ ಸಿಟ್ನಾಗ ಒಟ್ಟುನು, ಏನೋ ಯಾತು ಮಾಡಿಸ್ಕೊಡಕ್ಕಾಗಲ್ಲ ಅಂಬನು, ಈಗ ಹಂಗ ಮಾಡಿಸ್ಕೊಟ್ಟವ್ನಿ. ಹ್ಞೂ ನೋಡಿ ನಂತಗೆ ಒಂದು ಐದುವರೆ ಸಾವಿರ ರೂಪಾಯಿ ರೇಷ್ಮೆ ಸೀರೆನೇ ಇರ್ಲಿಲ್ಲ ಬಿಡು. ಐದು ಸಾವಿರದ ಎಂಟುನೂರು ಅಂದ್ರೆ ಏನಾಯ್ತು ರೇಷ್ಮೆ ಸೀರೆ ಅಲ್ವಿ? ಎಂಥ ಹೆಣ್ಮಕ್ಳಿಗೂ ರೇಷ್ಮೆ ಸೀರೆ ಅಂದರೆ ಬೋಲ್ ಇಷ್ಟ ಅಲ್ವೇನಿಲ್ಲ ಕಯ್ಯ. ನನ್ನ ತಮ್ಮ ಕೊಡ್ಸೇನಂದ್ರೆ ಏ ಓಡ್ ಸಂತೋಷ ಆಗುತ್ತೆ. ಹ್ಞೂ ನೋಡಮ್ಮ ಹೆಂಗ ಕೊಡ್ಸ್ಯವನಿ ಸೈನ್ ಹಾಕ್ತಾಯಿ, ನೀನು ಹೊಲ ಮನೆ ಮಾಡಿಸ್ಕೊಂಬಕ್ಕೆ. ಹ್ಞೂ ಹೊಲ ಮನೆ ಎಲ್ಲನ ಮಾಡಿಸ್ರಿ. ಹ್ಞೂ ನಿನ್ನ ತಮ್ಮ ಇರೋನಪ್ಪ ತಮ್ಮ ಎಲ್ಲ ಸೆನಕ್ಕಿರ್ಲಿ, ನಿಮ್ಮನ್ನ ಕರೆದು ಕಳಿಸ್ತಾನೆ ಸೆನಕ್ಕೆ. ಹ್ಞೂ ನೀವು ಎಲ್ಲನ ಮುಂದಾಗೆ ಒಂದೊಂದು ಎಕರೆ ಮಾಡಿಸ್ತಾನಂತ ಮಾಡಿಸಿ ಹೇಳ್ರಿ ಸುಮ್ಮನೆ ಮಾಡಿಸ್ಕೊಂಡು ಸುಮ್ಮನೆ ನಿಮ್ದೇಗಿರೋದು ಕಲ್ಕೊಳ್ರಿ. ಹ್ಞೂ ನಿಮ್ದೇಗೆ ಸುಮ್ಮನೆ ಅವನು ಸೆನಕ್ಕಿರ್ಲಿ, ನೀವು ಸೆನಕ್ಕಿರ್ಬೇಕು. ಸುಮ್ಮ ಮಾಡಿಸ್ ಸೈನ್ ಹಾಕು. ಏ ಹಾಕ್ತೀನಪ್ಪ ನಾನೇ, ನಮ್ಮ ತಮ್ಮ ಇಷ್ಟ ನೋಡ್ಕೊಂತಾನೆ ಮೇಲೆ ಹಾಕಂಗಿರ್ತೀನಿ. ಎಲ್ಲ ಕೊಡಿಸಿ ಅವನೇ ಯಾರು ಕೊಡಿಸ್ತಾರೆ ಹಿಂಗೆ ಕರ್ಕೊಂಡು ಹೋಗಿ ಐವತ್ತು ಸಾವಿರ ಗಟ್ಟಲೆ ಖರ್ಚು ಮಾಡಿ ಅವ್ನು ಹೆಂಗೆ ಕೊಡ್ಸಿ ಇವತ್ತು ನನ್ನ ತಮ್ಮ ನಿಜವಾಗ್ಲೂ ಗ್ರೇಟ್. ಇವತ್ತು ಕರ್ಕೊಂಡು ಹೋಗಿ ಕಿಕ್ಕಮ್ಮ ಅವ್ರು ರೇಷ್ಮೆ ಸೀರೆ ಎಲ್ಲ ಕೊಡ್ಸಿ ಅಂದ್ರೆ ಹ್ಞೂ ಹಾಕ್ತೀನಿ, ಅವ್ನು ಚೆನ್ನಾಗಿರ್ಬೇಕು ನಮಗೆ. ನೀರ ನಮ್ಮ ತಮ್ಮ ಚೆನ್ನಾಗಿರ್ಲಿ ಹೇಳು. ಹ್ಞೂ ಹಿಂಗೆ ಯಾರು ಕೊಡಿಸ್ತಾರೆ ಹೇಳಿ, ಹೆಂಗೆ ಕೊಡ್ಸಿ ಅವನು ಇವತ್ತು ಏಳು ಸಂತೋಷ ಆತ ಅವ್ನು ಕೊಡ್ಸಿದ್ಕೆ ನನಗೆ. ಚೆನ್ನಾಗೈತಮ್ಮ ಸೀರೆ ಮಾತ್ರ ಭಾಳ ಚೆನ್ನಾಗೈತೆ, ಗುಲಾಬಿ ಕಲರು. ಅವನೇ ಕಣಕ ಒಪ್ಪಿದ್ದು, ನನ್ನ ತಮ್ಮನೇ ಒಪ್ಪಿ ಕೊಡ್ಸೇವನಿ. ಹ್ಞೂ ಅವನೇನೆ ಯಾಕ ನಿಂತ ಬರೀ ಹಸ್ರು ಒಯ್ದಾವೆ, ಬರೀ ಕೆಂಪು ಒಯ್ದಾವೆ, ಈಗ ಇದು ಗುಲಾಬಿ ಕಲರ್ ನೀಲಿ ಕಲರ್ ಬ್ಲೌಸು ಭಾಳ ಚೆನ್ನಾಗೈತಿದು. ಹ್ಞೂ ಅದಕ್ಕೇನೆ ಎಲ್ಲ ಬ ಸೀರೆ ಹೊಲ್ಸಕ ಹೊಲ್ಸಿ ಇಲ್ಲಿಂದಾನೆ ಹುಡ್ಕೊಂಡು ಹೋಗ್ಮಂತೆ, ಎಲ್ಲ ಮಡ್ಲಕ್ಕೆ ಹಾಕ್ಸ್ಕೊಂಡು ಅಂತ ಹೇಳಿ ಹೇಳವನೇ ಹೊಲಿಸ್ಬೇಕು. ಹ್ಞೂ ಇಲ್ಲೇ ಮಂತ ಕಣ ಟೈಲರ್ ಮಂತಕ್ಕೆ ತಗೊಂಡು ಕೊಟ್ಟು ಇನ್ನೊಂದು ವಾರ ಹದಿನೈದು ದಿವಸ ಇರ್ತೀನಿ, ಅದೆಲ್ಲ ರಿಜಿಸ್ಟರ್ ಆಗೋವರೆಗೂ ಮಾಡಿಸ್ಕೊಂಬ್ಲೇಳಿ ಎಲ್ಲ ಕೊಟ್ಟು ಬಂದಿದ್ದೀವಿ. ಹ್ಞೂ ಮಾಡಿಸ್ಕೊಳಪ್ಪ ನಾನೆಲ್ಲ ಸೈನ್ ಹಾಕ್ತೀನಿ ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ ಇನ್ನೊಂದು ಎರಡು ದಿನ ಇರಕ್ಕ ಅಂತ ಹೇಳೆ, ನಿನ್ನ ಪಾಪ ಬೇಜಾರಾಗಿದೆಯಾ, ಅದು ಹೋಗ್ಬೇಡ ಒಂದು ಎರಡು ದಿನ ಸುಮ್ಮನಿರು ಅಂತ ಹೇಳೇವ್ನಿ. ಹ್ಞೂ ಅದಕ್ಕೆ ಒಂದು ಎರಡು ದಿನ ಇರ್ತೀನಿ. ಹ್ಞೂ ಅದೆಲ್ಲ ರಿಜಿಸ್ಟರ್ ಆಗತ್ತಕ ನಾವು ಹೋಗ್ಬೇಡ ಕಣಕ್ಕ ಅಂತ ಹೇಳೇವ್ನಿ. ಹ್ಞೂ ಎಲ್ಲ ಮಾಡಿಕೊಟ್ಟು ಏನು ಇರೋಣ ಒಬ್ಳು, ಇನ್ನೇನಾಗ್ಲಲ್ಲ, ಇನ್ನು ಯಾಕೆ ಹೋಗೋದು ಬರೋದು ಹೋಗೋದು ಬರೋದು ಪಾಪ. ಹ್ಞೂ ಇದ್ದು ಮಾಡಿಕೊಟ್ಟು ಹೋಗಮ್ಮ ನೆನೆಸ್ಕೊಂತ ತಮ್ಮ. ಹ್ಞೂ ಅಣ್ಣ ತಮ್ಮಗಳು ಚೆನ್ನಾಗಿರ್ಬೇಕು, ತವ್ರ ಮನೆಗೆ ಚೆನ್ನಾಗಿರ್ಬೇಕು. ಹ್ಞೂ ಚೆನ್ನಾಗಿರ್ಬೇಕು ಕಣಮ್ಮ.
ಹೆಂಗ ಬಿಡತ್ತ ಒಪ್ಕೊಂಡಲ್ಲ ಅವನಿಗೆ ಪಾಪ ನಿಂದೇ ತಲೆನೋವಾಗಿತ್ತು. ಏ ಇಲ್ಲ, ನಾನು ಹಾಕ್ತೀನಕ್ಕ, ನಮಗೂ ಆಸೆ ಐತೆ. ನನ್ನ ತಮ್ಮ ಅಂಬೋದು ನೋಡಿ ಇಷ್ಟೆಲ್ಲ ಕೊಡ್ಸೇನಲ್ಲ, ನಮಗೂ ಆಸೆ ಐತೆ. ಹ್ಞೂ ಅವಳದೇ ಒಂದಿಟ್ಟು ಜಂಬ, ಅವಳು ನೋಡಿದ್ರೆ ಆಗಲ್ಲ ನನಗೆ ಅಷ್ಟೇನೆ. ಹ್ಞೂ ಅವಳು ನೋಡಿದ್ರೆ ಆಗಲ್ಲ. ಥೋ ನಾನು ಅದಕ್ಕೆ ಬಡ್ಕಂಡೆ, ಬೇಡ ಕಣೋ ಮದುವೆ ಆಗಬೇಡ ಕಣೋ, ಮದುವೆ ಆಗಬೇಡ ಕಣೋ ಅಂತೇಳಿ. ಅದಕ್ಕೆ ನನ್ಗೆ ಗಿಣೀಗ ಹೇಳ್ದಂಗೆ ಹೇಳಿದ್ದು. ಇವತ್ತು ಬೇರೆ ಹುಡುಗಿನ ತಂದು ಕಟ್ಟಿದ್ರೆ ನಾವು ಬರೋಕ್ಕೂ ಹೋಗೋಕ್ಕೂ ಹೆಂಗಿರೋದು? ಬೇರೆ ಯಾರನ್ನೂ ಬೇಡಪ್ಪ, ನಮ್ಮ ಅಕ್ಕನ ಮಗಳನ್ನ ಮದುವೆ ಮಾಡ್ಕೊಂಡಿದ್ರೆ, ನಮ್ಮ ಅಣ್ಣಕ್ಕನ ಮಗಳನ್ನ, ನಮ್ಮ ಮಕ್ಕಳನ್ನ ಮದುವೆ ಮಾಡ್ಕೊಂಡಿದ್ರೆ ಹೆಂಗಿರ ನನಗೆ ಬಂಗಾರ ಇದ್ದಂಗಿರಾನು. ಹ್ಞೂ ನಾವು ಬರೋಕೆ ಹೋಗೋಕ್ಕೂ ಸೇನಕ್ಕಿರೋದ, ನಮ್ಮನ್ನೆಲ್ಲ ನೋಡಾಳ, ನಮ್ಮನ್ನೆಲ್ಲ ಕರ್ಸ್ ಕಳ್ಸಾಳ ನಮ್ಮ ವಕೀಲಾಗಿದ್ದೆ. ಹ್ಞೂ ನಾನು ಬಡ್ಕಂಡೆ, ಬೇಡ ಕಣೋ ಬೇಡ, ಅವಳು ಮದುವೆ ಆಗೋದು ಬೇಡ, ಅವಳು ಮದುವೆ ಆಗೋದು ಬೇಡ ಅಂತ ಹೇಳಿ. ಹ್ಞೂ ಹಂಗೆ ಕುಣ್ ಕುಣ್ಕೊಂಡಾದ. ನಾನು ಎಷ್ಟು ಬಡ್ಕಂಡೆ, ಬೇಡ ಕಣಪ್ಪ ಅವಳು ಮದುವೆ ಆಗ್ಬೇಡ ಕಣೋ, ಮದುವೆ ಆಗ್ಬೇಡ ಕಣೋ ಅಂತ ಬಡ್ಕಂಡೆ. ಬಿಡತ್ತ ಇವಾಗ ಆಗೋಗಿರೋದು ಯಾಕೆ? ಅವನು ಇಷ್ಟಪಟ್ಟವನೇ ಆಗಿ ಅವನೇ, ಅವನು ಇಷ್ಟ. ಇವಾಗ ಬಲವಂತದ್ದು ಮಾಡೋದಲ್ಲ ಅವನಿನ್ನು ನಾನು ಆಗಲ್ಲ ಕಣಮ್ಮ ಅಂತಂದ. ಹ್ಞೂ ಅವರು ಇನ್ನು ಮಾಡಲ್ಲ ಅಂತಂದ್ರು. ಹ್ಞೂ ಒಟ್ಟು ಯಾಕೆ ಬಿಡು, ಇವಾಗ ಅವನು ಇಷ್ಟಪಟ್ಟವನೇ ಮದುವೆ ಆಗಿ ಅವನು ಹೆಂಗ ಸೇನಕ್ಕಿರ್ಲಿ ಅನ್ನು, ಹೆಂಗ ರಿಜಿಸ್ಟ್ರ್ ಅಂತ ಆದ್ರೆ ಸಾಕತ್ತ. ಹ್ಞೂ ಮಟನ್ ತಂದವನಿ, ಮಟನ್ ಸಾರು ಮಾಡು. ಮಟನ್ ತಂದಿದ್ರೇನು? ಹ್ಞೂ ಯಾಕ ಉಣ್ಕಂಡು ಸೇನಕ್ಕಿರಕ್ಕ ಒಂದು ಎರಡು ದಿನ ಮಟನ್ ಪಟನ್ನ ಅಂತ ಹೇಳಿ ತಂದವನಮ್ಮ. ಹ್ಞೂ ಮಟನ್ನ ಎರಡು ಕೆ ಜಿ ತಾಂಡ ಪಾಪ. ಅಕ್ಕ ನಿನ್ನ ಮಟನ್ ಅಂದ್ರೆ ಇಷ್ಟ ಕಣೆ, ಉಣ್ಣು ಹೊಟ್ಟೆ ತುಂಬ ಅಂತೇಳಿ ಎರಡು ಕೆ ಜಿ ಮಟನ್ ತಂದ. ಇವಾಗ ಸಾರು ಮಾಡ್ಬೇಕು ತಂದಿದ್ದೀವಿ. ಈಗೆಲ್ಲ ಹೋಗಿ ಇದನ್ನೆಲ್ಲ ತಕೊಂಡು ಮಟನ್ ತಕೊಂಡು ಬಂದ್ವಿ ನಾನು ನನ್ನ ತಮ್ಮ ಹೋಗಿ. ಹ್ಞೂ ಇವಾಗ ಮಾಡಬೇಕು ಸಾರು, ಅವನು ಉಮ್ತಾನೆ ಹೊಟ್ಟೆ ತುಂಬ. ಅವಳು ಸೆನಕ್ ಮಾಡಲ್ಲ ಅವಳು. ಹ್ಞೂ ಅದಕ್ಕೇನೆ ಅಕ್ಕ ನಿನ್ನ ಕೈಯಾಗಳು ಸಾರು ಉಮ್ಮಂಗಾಗೈತೆ ಕಣೆ, ನೀನು ಭಾಳ ಚೆನ್ನಾಗಿ ಮಾಡ್ತೀಯ ಮಾಡು ಅಂತ ಹೇಳಿ ಹೋಗಿದ್ದಾನೆ. ಹ್ಞೂ ಎತ್ಲಾಗನ ಬರತಿ ಮಾಡಬೇಕು ಸಾರೆಲ್ಲ ಮಾಡಿಕ್ಕಿ ನಾನೆಲ್ಲ ನೋಡ್ಕೊಂತೀನಿ. ಹ್ಞೂ ನೀನು ಯೋಚನೆ ಮಾಡಬೇಡ ಕಣೋ ಅಂತ ನಾನು ಅದನ್ನೇ ಹೇಳಿದ್ದೀನಿ. ಹ್ಞೂ ಅವನಿಗೆ ಸುಗುಣಗೆ ಅವ್ರ ತಮ್ಮ ಒಂದಿಟ್ಟು ಕಿವಿ ಕಿಕ್ಕಮ್ಮವು ಸೀರೆ ಅದು ಇದು ಕೊಡ್ಸಿದ್ಕೆ ಎಲ್ಲ ಒಪ್ಕೊಂಡವಳ ಅಲ್ಲಿ. ಹ್ಞೂ ಸೈನ್ ಹಾಕಕ್ಕೆ ನನ್ನ ನನ್ನ ತಮ್ಮ ಮಾಡಿಸ್ಕೊಂಬ್ಲೇಳು, ನನ್ನ ತಮ್ಮ ಚೆನ್ನಾಗಿರ್ಲೇಳು ಅಂತ ಹೇಳ್ತಾ ಇದ್ದಾಳೆ. ಈಗೆಲ್ಲ ಕೊಡ್ಸಿದ್ಕೆ ಒಂದು ನಲ್ವತ್ತೈದು ಒಂದು ಐವತ್ತು ಸಾವಿರ ರೂಪಾಯಿದೆಲ್ಲ ಕೊಡಿಸ್ಕೊಂಬಂದವನಿ ಅದಕ್ಕೆ. ಹ್ಞೂ ಇವಳು ಬೋಲೋ ಇದ್ದಾಳೆ ಇವಳು. ಹ್ಞೂ ಭಾರಿ ಅಂದ್ರೆ ಭಾರಿ ಇದ್ದಾಳೆ. ಅದಕ್ಕೆ ಅವನು ಹೆಂಗ ಒಂದಿಟ್ಟು ಕೈಗಳು ಕಳ್ಕೊಂಡು ಹೆಂಗೆ ಸೈನ್ ಹಾಕ್ಸ್ಕೊಂಬನ ಅಂತ ಇದ್ದಾನೆ. ಹ್ಞೂ ಹೆಂಗ ಕೆಲಸ ಆದ್ರೆ ಸಾಕು ಅಂತ ಹೇಳಿ ಏನು ಮಾಡೋಕ್ಕಾಗುತ್ತೆ ಇವಾಗ ಇದ್ರಂತೆ. ಈಗ ಎಡಮ್ ಸಡಮ್ ಹೋದ್ರೆ ಇವಳ ಕೈಯಾಗ ಕೆಲಸ ಆಗಲ್ಲ. ಒಂದಿಟ್ಟು ನಾ ಎಷ್ಟೋ ದಾರಿಗೆ ತಗೊಂಡು ಕೆಲಸ ಆಗತ್ತಕ ನಾ ಎಷ್ಟೋ ದಾರಿಗೆ ತಗೋಬೇಕು, ಏನು ಮಾಡ್ತಿ? ನಾ ಎಷ್ಟೋ ದಾರಿ ತಗೊಂಬಿಲ್ಲ ಅಂದ್ರೆ ಕೆಲ್ಸಗಳಾಗಲ್ಲ. ಹಂಗೆ ಹಿಂಗೆ ಅಂತೇಳಿ ಜಗಳ ಮಾಡ್ಕೋದ್ರೆ ಆಗ್ತವೆ, ಆ ಕೆಲಸನೂ ಆಗಲ್ಲ. ಹ್ಞೂ ಒಳ್ಳೆ ಮಾತನ್ನ ಮಾತಾಡ್ಕೊಂಡು ಒಳ್ಳೆ ಮಾತನ್ನ ಮಾತಾಡ್ಕೊಂಡಿದ್ರೆ ಮಾತ್ರ ಎಲ್ಲ ಕೆಲಸಗಳು ಆಗೋದು. ಅದಕ್ಕೇನೆ ಅವನು ಒಂದಿಟ್ಟು ಹಂಗಾನ ಅವಳು ಸುಮ್ಮನೆ ಕಳಿಸಿ ಯಾವುದಿರಲ್ಲ ಅಂತ ಕಳಿಸಿ ಅವನ್ನೆಲ್ಲ ತವ್ರ ಮನೆಗೆ ಹೆಂಡ್ತಿನ ನೋಡ ಅದೇನೇನು ಎತ್ತವನು ಯಾರ ತಗೋ ಯಾತ್ತು ಏಳಿಲ್ಲ. ಹ್ಞೂ ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.